ಏನ್ ಗುಂಡಜ್ಜಿ, ಎಲ್ಗ್ ಹೋಗ್ತಿ ಇತ್ತ? ಹಾ, ಬಾ.
ಹೊಲ್ತಕ್ ಹೋಗೋಣ ಅಂತ ಹೋಗ್ತಿದ್ದೆ ಕಣೆ ಲಸ್ಮಕ್ಕ. ಅಲ್ಲೇ ಉಂಡೇನಿ?
ಹ್ಞೂ, ಉಣ್ಣಮ್ಮ ನಾನು ಇವಾಗಿನ. ನೀನು ಉಂಡು ಬಂದೆ ಅಲ್ಲೇನಿ?
ಹ್ಞೂ, ಇವಾಗಿನ ಒಂದಿಷ್ಟು ಉಂಡು ಹೊಲ್ತಕ್ ಹೋಗಿ ಕಡಲೆ ಗಿಡ, ಆಮೇಲೆ ರಾಗಿ ಬೇರೆ ಬಿತ್ತಿದ್ವಿ. ರಾಗಿನ ಹುಟ್ಟಿರ್ಲಿಲ್ಲ ನಾವು ಟೂರ್ ಹೋಗೋದಕ್ಕೂ ಮೊದಲು. ಅದಕ್ಕೆ ಇವಾಗ ನಾನು ಹುಟ್ಟೆವ ಹೆಂಗೆ ಏನು ಎತ್ತ ಅಂತ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದಮ್ಮ. ಮಳೆ ಬೇರೆ ಬಂದೇ ಇಲ್ವಂತೆ. ಹಾ, ನಾವು ಟ್ರಿಪ್ ಹೋದಾಗಿಂದ ನಾವು ಒಂದು ಹನಿ ನೆಲಕ್ಕಿಕ್ಕಿಲ್ವಂತೆ. ನಾವು ರಾಗಿ ಬಿತ್ತುವಾಗ ಒಂದಿಷ್ಟು ಬಂತು, ಅದಕ್ಕೆ ಅತ್ಲಾಗ ಹಿಂಗೆ ಬರುತ್ ಬಿಡು ಅಂತೇಳಿ ಬಿತ್ತೀವಮ್ಮ, ಬಂದೇ ಇಲ್ವಂತೆ ಮಳೆ. ಅಯ್ಯೋ, ರಾಗಿ ಏನು ಹುಟ್ಟೆವೋ ಇಲ್ವೋ.
ಹ್ಞೂ, ಮಾಡ್ ಮುಚ್ಕೆಮುತ್ತಮ್ಮ, ಮಳೆನೇ ಬರಂಗಿಲ್ಲ, ಬರೇ ಗಾಳಿ ಇಕ್ಕೆಮುತ್ತೆ. ಹಾ, ಏನೋ ಬರುತ್ತೆ ನಮ್ಮಂಗೆ ಒಂದೊಂದ್ ಹನಿ ಉದುರುತ್ತೆ, ಅಲ್ಲಿಗೆ ಸುಮ್ಮನಾಗುತ್ತೆ. ಹಾ, ಹೇಳತ್ತ ಈ ಮಳೆ ನೆಚ್ಕೊಂಡು ಏನಾನ ಬೆಳೆ ಹಾಕಿರೆ ಅಷ್ಟೇ ಗೋವಿಂದ.
ಏನ್ ಮಾಡ್ದೆ ಲಸ್ಮಕ್ಕ, ರೈತರಿಗೆ ಬೇರೆ ಕೆಲಸ ಗೊತ್ತಿರಲ್ವಲ್ಲ. ಹಾ, ಹೊಲನೇ ನೆಚ್ಕೊಂಡು ಜೀವನ ಮಾಡ್ತಿರ್ತೀವಿ ನಮ್ಮಂಥವ್ರು. ಬೆಳೆ ಬೆಳಿಲೇಬೇಕು ಅಂತೇಳಿ ಬಿತ್ತಲೇಬೇಕು. ಹಾ, ಬರುತ್ತಾ ಬಿಡುತ್ತಾ ದೇವ್ರಿಗೆ ಬಿಟ್ಟಿದ್ದು, ಸುಮ್ಮನೆ ಬಿತ್ತ ಅಂತ ಬಿತ್ತದು, ಏನು ಮಾಡೋಕ್ಕಾಗಲ್ಲ. ಹಾ, ಹೋಗ್ ಬರ್ತೀನಿ ನಮ್ಮ ಹೊಲ್ತಕ್ಕೆ. ಬತ್ತಿದ್ದೆ, ಹಿಂಗೇನ ಕೆಲಸ ಐತಿ ಮಂತಾಗೆ? ಏನು ಇಲ್ದಿರ್ ಬಾ, ಹೋಗ್ ಬರೋಣ, ನಾನು ಒಬ್ಳೇನಿ.
ಬಟ್ಟೆ ಇದ್ವಮ್ಮ, ಒಂದೆರಡು ಒಗ್ದಾಕ್ಬೇಕಾಗಿತ್ತು.
ಅಯ್ಯೋ, ಹಿಂಗ್ ಹೋಗಂಗ್ ಬರೋಣ ಬಾರಿ, ಬಂದು ಒಗ್ದಾಕಿವೆ ಅಂತೆ. ನಾನು ಒಬ್ಳೇನಿ, ಬೇಜಾರ್ ನನ್ಗೆ ಹೋಗಕ್ಕೆ. ಹಾ, ಇಬ್ರಾದ್ರ ಮಾತಾಡ್ಕೊಂಡು ಹೋಗಿ ಹಂಗ್ ನೋಡ್ಕೊಂಡ್ ಬರೋಣ ಬಾ, ಹುಟ್ಟೆವೋ ಇಲ್ವೋ ಅಂತ ಹೇಳಿ. ಹಾ, ಬಾ ಹೋಗನ್ ಬರೋಣ ನಿಂಗೆ.
ಹ್ಞೂ ಸರಿ ನಡಿಯಮ್ಮ, ಬತ್ತೀನತ್ಲಾಗೆ. ನನಗೂ ಬೇಜಾರತ್ಲಾಗೆ ಬಂದು ಆಮೇಲೆ ಬಟ್ಟೆ ನೆನಾಕಿ ಬಟ್ಟೆ ಒಗಿತೀನಿ. ಹಾ, ನಮ್ಮಯ್ಯಪ್ಪ ಎಲ್ಗೋ ಹೋಗೈತಿ. ಹಾ, ಬೈನಾಗ ಸಾರ್ಗೂ ಯಾತು ಇಲ್ಲಮ್ಮ. ಸೊಪ್ಪೆ ನಾನು ಇದ್ರೆ ಹಂಗೆ ಕಿತ್ಕೊಬತ್ತೀನಿ ಕಡಲೆ ಗಿಡದಾಗ, ಅಲ್ಲಿ ಹತ್ರಗ ನಾನು ಹತ್ತಿ ಗಿಡದಾಗ.
ಸೊಪ್ಪಿನ ಎಲ್ಲಿರುತ್ತೆ, ಮಳೆನೇ ಬಂದಿಲ್ಲ ಅಂತಂದ್ರೆ ಸೊಪ್ಪು ಹೋದೆ ನೀನು. ಹಾ, ನಡಿಯತ್ಲಾಗೆ. ಮಳೆ ಒಂದಿಟ್ಟು ಬಂದಿದ್ರೆ ಜೋರಾಗಿ ಒಂದ್ ಎರಡು ಮೂರು ಸಲನಾ ಸೊಪ್ಪು ಪಪ್ಪು ಹುಟ್ಟದು. ಹಾ, ಅವಾಗ ಒಂದ್ ಎರಡು ಸಲ ಬಂತಲ್ಲ, ಅವಾಗ ಮಸ್ತ ಸೊಪ್ಪು ಕಿತ್ಕೊಂಬಂದ್ವಲ್ಲ ಹೋಗಿ. ನಾವು ವಾರದಾಗ ಎರಡು ಸಲ ಸೊಪ್ಪಿನ ಸಾರಿ ಮಾಡ್ತಿದ್ವಿ. ಹಾ, ಈಗೆಲ್ಲೇ ಸೊಪ್ಪು, ಮಳೆನೇ ಬಂದಿಲ್ಲ ಅಲೆ. ಮಳೆ ಬಂದಾಲೆ ಒಂದು ತಿಂಗಳು ಮ್ಯಾಲೆ ಆತೇನಮ್ಮ ನಮ್ಮೂರಾಗೆ.
ಯಾಕೆ ಬಿತ್ತಿದ್ರಿ ಗುಂಡಕಯ್ಯ ಇದ್ರಕ್ಕೆ? ಹಾ, ಯಾತು ಹುಟ್ಟಿರಂಗ್ ಕಾಣಿಸ್ತಾನೆ ಇಲ್ಲ.
ರಾಗಿ ಬಿತ್ತಿದ್ವಿ ಕಣೆ ಲಸ್ಮಕ್ಕ. ಹಾ, ಮಳೆ ಬಂದಿಲ್ವಲ್ಲ, ಅದಕ್ಕೆ ಹುಟ್ಟಿಲ್ಲ. ಇಲ್ದಿರ ಇಟ್ಟತಿಗೆ ಹಚ್ಚಿ ಕಾಣ್ಬೇಕಾಗಿತ್ತು ನಮ್ಮ ಹೊಲ. ಹಾ, ಒಂದ್ ಈಟೆ ಹತ್ರ ಆಗ್ಬೇಕಾಗಿತ್ತು ಒಂದ್ ಬೆಳ್ಳುದ್ದನ ರಾಗಿ. ಅಯ್ಯೋ ನೋಡಿ, ಗೇಯಿಸಿದ್ದು, ಗೊಬ್ರದ್ದು, ಬೀಜದ್ದು ಎಷ್ಟು ದುಡ್ಡು ಖರ್ಚಾಗೈತೆ ಹೇಳು. ಇವಾಗ ಗೇಯಿಸಿದ್ದು, ಗೊಬ್ರದ್ದು, ಬೀಜದ್ದು ಎಲ್ಲ ಸೇರಿನೇ ಅಲ್ಲೇ ಒಂದು 5,000ದ ಮ್ಯಾಲಾಗೈತಿ. ಹಾ.
ಎಷ್ಟು ಬಿತ್ತಿದ್ರಿ?
ಒಂದ್ ಎಕರೆಗೆ ಬಿತ್ತಿದ್ವಮ್ಮ. ಹೋದ್ ಸಲನು ಬಿತ್ತಿದ್ವಿ. ಹೋದ್ ಸಲ ಹೆಂಗೋ ಪರವಾಗಿಲ್ಲ ಹುಟ್ಟಿತ್ತು. ಮಳೆ ಬಂತು ಅವಾಗ ನಾವು ಬಿತ್ತಿದಾಗ. ಹುಟ್ಟಿರೆ ಒಂದ್ ಸ್ವಲ್ಪನ ಒಂದಿಷ್ಟು ಎತ್ತರ ಆದ್ಮೇಲೆ ಆಮೇಲೆ ಒಂದ್ ಸ್ವಲ್ಪ ಮಳೆ ತಡವಾಗಿ ಬಂದ್ರು ಒಂದಿಟ್ಟು ತಡ್ಕೊಂಡಿರ್ತೈತೆ ರಾಗಿ. ಆದ್ರೆ ಬಿತ್ತಿದ ಎಡ್ಕೆನೆ ಮಳೆನೇ ಬರ್ಲಿಲ್ಲ ಅಂತಂದ್ರೆ ಇನ್ನೆಲ್ಲಿಂದ ನಾ ರಾಗಿ ಹುಟ್ಟುತ್ತೇಳು? ಅಯ್ಯೋ.
ಏನ್ ಗುಂಡಕಯ್ಯ, ಹೊಲ ನೋಡಕ್ ಬಂದೆ, ರಾಗಿ ಹುಟ್ಟೈತಾ ಇಲ್ವೋ ಅಂತಾನ?
ಹ್ಞೂ ನಮ್ಮ ಟೂರ್ ಹೋಗಿದ್ವಲ್ಲ, ಅದಕ್ಕೇನೆ ನೋಡಿರ್ಲಿಲ್ಲ, ಹುಟ್ಟೈತೋ ಇಲ್ವೋ ಅಂತ ನೋಡ್ಕೊಂಬರೋಣ ಅಂತೇಳಿ ಬಂದಮ್ಮ. ಹಾ, ಹುಟ್ಟೆ ಇಲ್ವಲ್ಲೇ ರಂಗಮ್ಮ, ನಿಮ್ದು ಹುಟ್ಟೈತ್ ರಾಗಿ?
ನಮ್ದು ಹುಟ್ಟಿಲ್ಲ ಕಣ್ ಗುಂಡಕಯ್ಯ, ಕಡಲೆ ಗಿಡದನ್ನು ಕಳೆ ತೆಗ್ದ್ಬಿಟ್ಟಿದ್ವಿ. ಈಗ ಮಳೆ ಬರ್ಬೇಕಾಗಿತ್ತು, ಈ ಗೂಡಿ ಇಳಿಯೋ ಟೈಮು ಮಳೆನೇ ಇಲ್ಲ. ಹಾ, ಮಾಡ್ ಮುಚ್ಕೆ ಮತ್ತೆ ಮಳೆ ಬರಂಗೇ ಇಲ್ಲ. ಏನ್ ಮಾಡೋಣ ಹೇಳು ಹಿಂಗಾದ್ರೆ? ಹಾ ಕಣ್ ಗುಂಡಕಯ್ಯ, ಮಾಮ ಬಂದ್ ನೋಡ್ಕೊಂಡು ಹೋಗಿಲ್ವೇ ರಾಗಿ ಹುಟ್ಟೈತೋ ಇಲ್ವೋ ಅಂತಾನ? ನೀನೇ ಬಂದ್ ನೋಡ್ಬೇಕೆ?
ಹ್ಞೂ ಕಣಮ್ಮ, ನಿಮ್ಮ ಮಾಮ ಅಂತ ನೋಡು. ಹಾ, ಅಂತನಾಗಿದ್ರೆ ಇನ್ನ ಹೇಳ್ತಿದ್ದೆ. ಹೋಗಿದ್ಯೇನಜ್ಜ ಅಂತ ಕೇಳಿದ್ರೆ ನಾನೆಲ್ಲಿ ಹೋಗೋಣ, ನನ್ನ ಕೈಲಾಗಲ್ಲಮ್ಮ ಅಷ್ಟ್ ದೂರ ಹೋಗಿ ನೋಡ್ಕೊಂಬರಕ್ಕೆ ಅಂತ ಅಂತನಲ್ಲೇ ನಿಮ್ಮ ಮಾಮ. ಹಾ ನೋಡಮ್ಮ, ಇಂಥರ ಆದ್ರೆ ಏನ್ ಮಾಡೋಣ ಹೇಳು. ಹ್ಞೂ, ಎಲ್ಲದಕ್ಕೂ ನಾವೇ ಹೋಗ್ಬೇಕಾಗುತ್ತೆ. ಹಾಂ, ನಾನು ಹೆಂಗತ್ಲಾಗೆ ನೀವೆಲ್ಲರೂ ಹೋಗಿದ್ರಲ್ಲ ಮೈಸೂರು ಪಾಸು ನೋಡ್ಕೊಂಬರೋಣ ಅಂತ ಹೋಗಿದ್ನಮ್ಮ ಒಂದು 3-4 ದಿವಸ. ಇಲ್ಲಿ ನೋಡಿರೆ ನೋಡ್ಕೊಂಡು ಹೋಗಕ್ ಬಂದೇ ಇಲ್ಲ ನಮ್ಮ ಅಜ್ಜ. ಹಾ, ನಮ್ಮ ಹುಡ್ಗನು ಹೆಂಡತಿ ಊರ್ಗ್ ಹೋಗೈತಿ, ದೇವ್ರು ಮಾಡ್ತಾರೆ ಇವಾಗ ಆಷಾಢ ಅಂತಾನ. ಹಾ,
ದೇವ್ರ್ ಮಾಡ್ತಾರೆ ನೀವಾಗೆ ಅಂತ ದೇವ್ರ್ ಮಾಡ್ತಾರೆ ಗುಂಡಕಯ್ಯ ಆಷಾಢದಾಗೆ?
ಹಂಗೆ ಕಣೆ, ಕೆಲವು ಕಡೆ ಆಷಾಢದಾಗೆ ಮತ್ತೀಗ ಮಾರಿ ಹಬ್ಬ ಮಾಡೋದು. ಹ್ಞೂ, ನಮ್ಮೂರಾಗೆ ಇವಾಗ ಮಾಡಲ್ಲ, ನಮ್ಮೂರ್ ಕಡೆಗೆ ಕಾರ್ತಿಕ್ದಾಗ ಮಾಡ್ತಾರೆ. ಆದ್ರೆ ಕೆಲವು ಕಡೆ ಇವಾಗ್ಲೂ ಮಾಡ್ತಾರೆ ಆಷಾಢದಾಗೆ. ಹ್ಞೂ, ಮಾರಮ್ಮನ್ ಮಾಡ್ತಾರೆ. ನಾ ಸೊಸೆ ಊರಾಗೆ ಅದಕ್ಕೇನೆ ಗಂಡ ಹೆಂಡತಿ ಇಬ್ರು ಹೋಗ್ಯವ್ರಿ.
ಹೋಗ್ಲಿ ಬಿಡು, ವರ್ಷಕ್ಕೊಂದ್ಸಲ ಮಾಡ್ತಾರೆ, ಹೋಗಿ ದೇವ್ರ್ ಮಾಡ್ಕೊಂಡು ಒಂದೆರಡು ದಿವಸ ಇದ್ದು ಬರ್ಲಿ. ಹಾ, ಅವ್ರುನು.
ಹೋಗ್ಲಮ್ಮ, ನಾನೇನು ಹೋಗರ್ನೇನು ಇಟ್ಕೊಂಡಿದ್ನೇನಿಲ್ಲ ಸ್ಮಕ್ಕ, ಹೋಗ್ಬೇಡ್ರಿ ಅಂತಾನ. ಹಾ, ಹೋದ್ಮೇಲೆ ದೇವ್ರು ಮಾಡ್ಕೋಬೇಕು, ಒಂದ್ ದಿವಸ ಇರಬೇಕು, ಬರ್ಬೇಕಮ್ಮ. ಹಾ, 2 ದಿವಸ 3 ದಿವಸ 3 ದಿವಸದ ಒಳಗಡೆನೆ. ಹಾ, ಹೋದ್ರೆ ಒಂದ್ ವಾರ ಗಂಟ್ಲೆ ಹೋಗ್ತಾಳ ಸಸಿ. ಅದಕ್ಕೆ ಮತ್ತೀಗ ಸಿಟ್ಟು ಬರೋದು ನನಗೆ. ಹಾ,
ಮತ್ತೆ ಹೆಂಗ್ ಗುಂಡಕಯ್ಯ, ಈಗ ಇದಕ್ಕೇನ ಮಳೆ ಬಂದ್ರೆ ತಿರ್ಗಾ ಬಿತ್ತಿಸ್ತೀರೋ ಏನು ಬಿತ್ಸಲ್ವಾ?
ಇನ್ನೆಲ್ಲಿ ಮಳೆ ಬರುತ್ತೆ ಇಲ್ಲ ರಂಗಮ್ಮ, ನನಗೇನೋ ನೆಚ್ಕಿಲ್ಲಮ್ಮ ಈ ಮಳೆ ಬರುತ್ತೆ ಅಂತಾನ, ಗಾಳಿಗೆ ಕೆಣೈತಿ. ಹಾ, ಬಂದ್ರು ನಾವು ಬಿತ್ತಲ್ಲಮ್ಮ, ದುಡ್ಡಿಲ್ಲ ಇವಾಗ, ಇರೋ ಬರೋ ದುಡ್ಡೆಲ್ಲನ ಇದಕ್ಕೆ ಹಾಕಿದ್ವಿ. ಕಡಲೆ ಗಿಡನೂ ಅಲ್ಲೇನ ಕಳೆ ತೆಗ್ದು ಬಿಟ್ಟಿದ್ವಿ, ಮಳೆನೂ ಬಂದಿಲ್ಲ. ಅವು ಇನ್ನೇನು ಇನ್ನೊಂದು 15 ದಿವಸ ತಿಂಗಳು ಬರಲಿಲ್ಲ ಅಂತಂದ್ರೆ ಅವು ಒಣಗೆ ಹೋಗ್ತವೆ. ಹಾಂ, ಏನು ಮಾಡೋಣ ಹೇಳು ಹಿಂಗಾದ್ರೆ? ಸಾಲ ಮಾಡ್ಬೇಕಮ್ಮ, ಸಾಲ ಮಾಡಿದ್ರೆ ತಿರ್ಗಾ ಬೆಳೆ ಆಗುತ್ತೆ ಎಂಬುದು ಯಾವ ಗ್ಯಾರಂಟಿ? ಹಾಂ, ಆದ್ರೇನೋ ಹೆಂಗೋ ನೀಟ ಒಟನ ಕೊಟ್ಟು ತೀರಿಸ್ಬೋದು. ಹಾಂ, ಬಡ್ಡಿನೇ ಏರ್ಕೊಂಬತ್ತವೆ ಸಾಲ ಇಸ್ಕೊಂಡ್ರೆ.
ದಿನ್ನೆಗ್ ಬಿತ್ತಿದ್ರಲ್ಲ ಅವನ್ ಕಳೆ ತೆಗ್ದಿದ್ದೀರಾ ಕಡಲೆ ಗಿಡನ?
ಇಲ್ಲ, ಅಲ್ಲೇನು ಚಾನೆ ಬಿತ್ತಿಲ್ಲ, ಒಂದೆಷ್ಟು ಒಂದು ಕಾಲು ಎಕರೆಗೋ ಏನೋ ಬಿತ್ತಿದ್ವಿ ಏನಮ್ಮ ಅಷ್ಟೇನೆ. ಅವು ಹುಟ್ಟಿದ್ವು, ಅವೊಂದಿಟ್ಟು ಸಣ್ಣ ಹಿಂದಾಗ ಬಿತ್ತಿದ್ವಾ. ನಾನು ಬೇರೆ ಟೂರ್ ಹೋದ್ನಾ, ಮಳೆ ಬೇರೆ ಬರಲಿಲ್ಲ. ಮಳೆನೂ ಬರಲಿ ಹಂಗೆ ಟೂರ್ ಹೋಗಿ ಬರೋಣ, ಬಂದ್ಮೇಲೆ ತೆಗಿಯೋಣ ಅಂತ ಅನ್ಕಂಡೆ, ಮಳೆ ಇನ್ನು ಬಂದೇ ಇಲ್ಲ. ಹಾಂ,
ಕಡಲೆ ಗಿಡದಾಗ ಏನಾನ ಸೊಪ್ಪು ಪಪ್ಪು ಹುಟ್ಟೈತೀನಿ ರಂಗಮ್ಮ, ಸಾರಿಗೆ ಆತಿಲ್ಲ ಬೈನಾಗ, ಯಾಕನ ಸೊಪ್ಪಿದ್ರೆ ಕಿತ್ಕೊಂಡೋಗಣ ಅಂತ ಬಂದೆ ನಾನು ಗುಂಡಕ್ಕನ ಜೊತೆಗೆ. ಇಲ್ಲಿ ನೋಡಿರೆ ಯಾತು ಹುಟ್ಟೇ ಇಲ್ಲ. ಹಾ, ಅಲ್ಲ ಒಂದು ಹುಲ್ಲು ಗರ್ಕೆ ಹುಲ್ಲು ಸಮೇತ ಕಾಣಲ್ವಲ್ ಗುಂಡಕಯ್ಯ. ಏ ಮಳೆ ಅಂತೂ ಮೊದ್ಲು ಮೊದ್ಲು ಹಂಗೇನೆ ಹಿಂಗೆ ಬರುತ್ತೆ, ನಮ್ಮಂಗೆ ಬರುತ್ತೆ ಹಂಗೇನೆ. ಅಯ್ಯೋ, ನಮ್ ಕಡಲೆ ಗಿಡದಾಗ ಸೊಪ್ಪು ಇಲ್ಲ ಎಂತದು ಇಲ್ಲ ಕಣೆ, ಕಡಲೆ ಗಿಡನೇ ಒಣಗ್ತಾವಂದ್ರೆ ಸೊಪ್ಪಿನ ಎಲ್ಲಿ ಹುಟ್ಟುತ್ತೆ ಹೇಳತ್ತ. ಹಾ, ಬರೀ ಹೋಗೋಣ ಹಂಗೆ ನಮ್ ಕಡಲೆ ಗಿಡ ನೋಡ್ಕೊಂಡು ಹಂಗೆ ಹೋಗೋಣ ಊರಕ್ಕೆ. ಇನ್ನ ಇರ್ತೀರಾ ಇಲ್ಲೇನೆ?
ಅಯ್ಯೋ, ಇಲ್ಲಿ ನೇನು ಮಾಡಣಿ ರಂಗಮ್ಮ, ನಾನು ರಾಗಿ ಹುಟ್ಟೈತೋ ಇಲ್ವೋ ನೋಡ್ಕೊಂಡು ಹೋಗೋಣ ಅಂತ ಬಂದಮ್ಮ. ಹಾ ನಡಿ, ಹಂಗೆ ನಿಮ್ಮ ಕಡಲೆ ಗಿಡ ಹೆಂಗದಾವ ನೋಡ್ಕೊಂಡು ಹಂಗೆ ಊರ್ ಕಡೆಗೆ ಹೋಗೋಣ. ಹಾ, ಬಾರಿ ಲಸ್ಮಕ್ಕ, ಆ ಕಡಲೆ ಗಿಡದಾಗೆಲ್ಲ ನಾನು ಒಂದೊಂದು ಸೊಪ್ಪು ಏನಾನ ಇದ್ರೆ ಕಿತ್ಕೊಂಡು ಹೋಗಿವೆ ಬಾ.
ಓ ಇಲ್ಲ ಕಣ್ಗುಂಡಕಯ್ಯ, ನಾನೇನ್ ಸುಳ್ಳು ಹೇಳನಿ? ಇಲ್ಲ ಅಂತ ಹೇಳ್ದಂಗೆಲ್ಲ ಸೊಪ್ಪು ಕಿತ್ಕೊಂಡು ಹೋಗಿ ಅಂತ ಅಂತೀಯ ನೀನು. ಬಾ, ನೀವೇ ನೋಡ್ ಬರ್ರಿ ಸೊಪ್ಪು ಐತೋ ಇಲ್ವಾ ಅಂತ. ನಮ್ ಕಡ್ಲೆ ಗಿಡನೇ ಅಲ್ಲೇ ಒಣಗಂಗಾಗ್ಯವೆ ಅಂದ್ರೆ ಬಿಸಿಲು ಕಾದಿದ್ರೆ ಒಣಗೆ ಹೋಗಬಿಟ್ಟದ್ಕೆ, ಬಿಸಿಲಿಲ್ಲದಕ್ಕೆ ಮಾಡ್ ಮುಚ್ಕೊಂಡ್ರೆ ಅದಕ್ಕೇನೋ ಪರವಾಗಿಲ್ಲ, ಹಂಗ ಅಚ್ಚು ಗೈದ ಒಂದಿಟ್ಟು. ಹಾ, ಬರ್ರಿ ಹೋಗೋಣ.
ಹಿಂಗಾದ್ರೆ ಹೆಂಗೆ ತಾಯಿ ರೈತರು ಜೀವನ ಮಾಡೋದು? ಹಾ, ಅಯ್ಯೋ, ಮೊದ್ಲು ಮಳೆಗಾಲದಾಗೆ ಮಳೆ ಹಿಡ್ಕೊಂಡ್ ಮಳೆ ಬಿಡ್ತಿರ್ಲಿಲ್ಲ. ಹಂಗೆ ನಾವೆಲ್ಲ ಬೈಕೆಂತಿದ್ವಿ, ಇದೇನಪ್ಪ ಇದು ಈ ಮಳೆ ಹಿಂಗ್ ಹಿಡ್ಕೊಂತೈತಿ ಅಂತ. ಈ ಒಂದ್ 2-3 ವರ್ಷ ಹಿಂದೆ ಹಿಡ್ಕೊಂಡಿತ್ತಲ್ಲ, ಹಂಗ್ ಬರೋದು ಮೊದ್ಲೆಲ್ಲ ನಾ ಸಣ್ಣ ಹುಡುಗರು ಇದ್ದಾಗ. ಈಗ ನೋಡಿದ್ರೆ ಮಳೆನೇ ಬರಲ್ವಲ್ಲಿ. ಹಾ, ಬಂದ್ರೆ ಒಂದೇ ಸಮಕ್ಕೆ ಬರುತ್ತೆ, ಬರ್ದಿದ್ರೆ ಹತ್ತೆ ಹೋಗುತ್ತೆ, ಬರೋದೇ ಇಲ್ಲ. ಹಾ, ನಡಿ ತಾಯಿ ಹೋಗೋಣತ್ತ, ಇನ್ನೇನ್ ಮಾಡೋಣ, ಬೇಜಾರಾಗುತ್ತೆ ಹಂಗೇನೆ ಹೊಲ ನೋಡ್ತಿದ್ದಂಗೆನೆ. ಒಂದೇ ಒಂದು ಹುಲ್ಕಡ್ಡಿನೂ ಹುಟ್ಟಿಲ್ವಲ್ಲಿ.
ಮಳೆ ಬರೋದು ಬಿಡೋದು ನಮ್ ಕೈಯಾಗ ಐತೆ ಅನ್ಕೊಂಡಕಯ್ಯ, ನಮ್ ಕೆಲಸ ನಾವ್ ಮಾಡೋದು. ಹಾ, ಮಿಕ್ಕಿದ್ದ ದೇವ್ರಿಗೆ ಬಿಡ್ಬೇಕಷ್ಟೇನೆ. ಅದು ಅಲ್ದೇನೆ ಕಾಲ ಬೇರೆ ಕೆಟ್ಟೋಗೈತಲ್ಲ, ಜನಗಳು ಕೆಟ್ಟ ಮೆಟ್ಟಿಡ್ದೇವೆ, ಅದಕ್ಕೆ ಮತ್ತೆ ಕಾಲಕ್ಕೆ ತಕ್ಕಂಗೆ ಮಳೆ ಬರಲ್ಲ. ಹಾ, ನಡೀರತ್ತ. ನೋಡ್ಗುಂಡಕಯ್ಯೋ ನೋಡು, ಕಡಲೆ ಗಿಡ ಏನ್ ಚೆನ್ನಾಗಿದಾವೆ. ಹಾ, ಈಗ ಒಂದಿಟ್ಟು ಮಳೆ ಬರ್ಬೇಕಾಗಿತ್ತು, ಒಂದ್ ಎರಡಾರ ಮಳೆ ಬಂದಿದ್ರೆ ಚೆನ್ನಾಗಿ ಕಡ್ಲೆಕಾಯಿ ಆಗವು. ಹಾ, ನಾವು ಸಂಘದಾಗೆ ಸಾಲ ತಗೊಂಡು ಕಡಲೆ ಬೀಜ ಬಿತ್ತಿದ್ವಿ. ಹಾ, ಈಗ ಹೆಂಗ್ ತೀರ್ಸೋದು ಅಮ್ಮಂಗಾಗೈತಿ. ಸಂಘದಾಗ ಎಷ್ಟು ತಗೊಂಡಿದ್ರಿ ಸಾಲನ? ಏ, ಒಂದ್ 15-20 ಸಾವಿರ ತಗೊಂಡಿದ್ವಮ್ಮ, ಕಡಲೆ ಬೀಜ ತರಕು, ಹೊಲ ಗೇಯ್ಸಕ್ಕು, ಬಿತ್ಸಕ್ಕು, ಆಮೇಲೆ ಕಳೆ ತೆಗಿಯರ್ ಕೂಲಿಯರ್ಗು ಎಲ್ಲಾರ್ಗು ಸೇರಿ ಒಂದ್ 15,000 ಮುಗೀತಮ್ಮ. ಹಾ, ಇನ್ನೊಂದ್ 5,000 ನಾ ಯಾರ್ ತಗೋ ಸಾಲ ಇಸ್ಕೊಂಡಿದ್ವಿ, 5,000 ಕೊಡ್ಬೇಕಾಗಿತ್ತು ಅವ್ರಿಗೆ, ಕೊಟ್ವಮ್ಮ. ಅವ್ರ ಆಗಲ ಆಗಲ ಮಂತಕ್ ಬರೋರು, ಕೊಡ್ರಿ ನಮ್ ದುಡ್ಡ ಬೇಕು ಅಂತಾನ. ಹಾ, ನಮ್ ಕಷ್ಟ ಕೊಟ್ಟಿದ್ರಲ್ಲ, ಅದಕ್ಕೆ ಸಂಘದಾಗ 20,000 ತಗೊಂಡು 5,000 ಅವ್ರ ಸಾಲ ತೀರ್ಸಿವಿ, ಇನ್ನು 15,000ನ ಕಡ್ಲೆಕಾಯಿ ಇಕ್ಕಿವಿ. ಹಾ, ಈಗ ನೋಡಿದ್ರೆ ಮಳೆನೇ ಬರಂಗಿಲ್ಲ ಹೋಗತ್ತ. ಈಗ ಹೆಂಗ್ ಕಟ್ಬೇಕೋ ಏನೋ ಅಮ್ಮಂಗಾಗೈತಿ. ಎಷ್ಟ್ ಕ್ವಿಂಟಲ್ ಬಿತ್ತಿದ್ರಿ ಕಡಲೆ ಬೀಜನ? 1.5 ಕ್ವಿಂಟಲ್ ಬಿತ್ತಿದ್ವಿ ಕಣೆ ಲಸ್ಮಕ್ಕ. ಹಾ,
1.5 ಕ್ವಿಂಟಲು ಮನೆಯಾಗ ಕಡ್ಲೆಕಾಯಿ ಇದ್ವೇನಾ?
ಹ್ಞೂ ಇದ್ವು, 1 ಕ್ವಿಂಟಲ್ ಹೊಸ ಮನೆಗೆ ಇಕ್ಕೊಂಡಿದ್ವಿ, ಹೋದ್ಸಲ ಆಗಿದ್ವು. ಇನ್ನೊಂದ 50,000 ದುಡ್ಡು ಕೊಟ್ಟು ತಕೊಂಬಂದ್ವಿ. ಹಾ,
ಕಡಲೆ ಗಿಡ ಬೋಲ್ ಚೆನ್ನಾಗಾಗೆ ಕಣೆ, ಕಳೆ ತೆಗೆದ್ಮೇಲೆ. ನೀವು ಮುಂದಾರ್ತಿ ಬಿತ್ತಿದ್ರಿ, ಅದಕ್ಕೇನೆ ಕಳೆನೂ ತೆಗ್ದು ಬಿಟ್ಟಿದ್ರ ಅಲ್ವೇ? ಹಾ, ಚೆನ್ನಾಗಿದಾವಮ್ಮ. ಈಗ ಒಂದಾದ್ ಮಳೆ ಬಂದಿದ್ರೆ ಹೆಂಗಾಗವು ನಿಮ್ಮ ಕಡಲೆ ಗಿಡ ಅಂದ್ರೇನೆ.
ಹ್ಞೂ ಕಣ್ಗುಂಡಕಯ್ಯೋ, ಚೆನ್ನಾಗ್ ಆಗ್ತೈತೆ ನಮ್ಮ ಹೊಲ್ದಾಗೆ ಕಡ್ಲೆಕಾಯಿ. ಹ್ಞೂ, ಹೋದ್ಸಲ ಹಾಕಿದ್ವಲ್ಲ, ಹೆಂಗೋ ಹೋದ್ಸಲ ಮಳೆ ತೀರನ ಏನೋ ಹಿಂಗೆಲ್ಲ ಏನ್ ಕೈ ಕೊಟ್ಟಿರ್ಲಿಲ್ಲ, ಹಂಗು ಹಿಂಗು ಬಂತು ಹಾಕಿದ್ಮೇಲೆ. ಹಾ, ಅದಕ್ಕೆ ಒಂದಿಷ್ಟು ಆಗಿದ್ವು. ನಡೀರಮ್ಮ ಹೋಗೋಣ ಊರಕ್ಕೆ. ಹ್ಞೂ, ಇನ್ನೇನ್ ಸೊಪ್ಪು ಇಲ್ಲ ಎಂಥದ್ದು ಇಲ್ಲ ಇದ್ರಾಗೆ, ಕಡಲೆ ಗಿಡಕ್ಕೆ ನೀರಿಲ್ಲ, ಇನ್ ಸೊಪ್ಪಿನ ಎಲ್ಲಿಂದ ಹುಟ್ಟುತ್ತೆ. ನಡೀರಿ ಹೋಗೋಣ.
ನೋಡಿರೇನ್ರಪ್ಪ, ಮಳೆ ಮುಂದರ್ಥ ಒಂದಿಷ್ಟು ಬಂತು, ಹಿಂಗೆ ಬರುತ್ತೆ ಅಂತ ನಾವು ಸಾಲ ಮಾಡಿ ಬಿತ್ತೀವಿ, ರಾಗಿ ಬಿತ್ತೀವಿ, ಕಡಲೆ ಬೀಜನೂ ಹಾಕಿದ್ವಿ. ಆದ್ರೆ ಇವಾಗ ಮಳೆ ಬರಂಗೇ ಇಲ್ಲ. ಹಾ, ಏನ್ ಮಾಡೋದು ಹೇಳ್ರಿ ರೈತರ ಪಾಡಿಂಗಾದ್ರಿ. ಹಾ, ನಿಮ್ ಕಡೆ ಎಲ್ಲ ಮಳೆ ಹೆಂಗೆ ಬಂದೈತಾ ಇಲ್ವಾ? ಯಾವ ಕಡೆನೂ ಬಂದಿಲ್ಲ ಅಂತ ಕೇಳಿದ್ವಿ, ಆದ್ರೂ ನಿಮ್ ಕಡೆಗೆ ಮಳೆ ಬಂದೈತಾ ಇಲ್ವಾ, ನೀವೇನೇನ್ ಬಿತ್ತಿದ್ದೀರಾ ಅಂತ ಹೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.